ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 11ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ದುರ್ಜಯ ಚರಿತ್ರೆ, ಗೌರಮುಖ ಮುನಿಯು Vishnu ವಿನಿಂದ ದಿವ್ಯಮಣಿಯನ್ನು ಪಡೆದು ಅದರ ಪ್ರಭಾವದಿಂದ ಅಕ್ಷೌಹಿಣಿ ಸೈನ್ಯ ಸಮೇತನಾದ ದುರ್ಜಯನಿಗೆ ಅತಿಶಯವಾದ ಆತಿಥ್ಯವನ್ನು ಮಾಡಿದುದು, ಆಶ್ರಮದ ರಾತ್ರಿಯ ವರ್ಣನೆ, ಋಷಿಯ ದಿವ್ಯಮಣಿಯ ಮಹಿಮೆಯನ್ನರಿತು ಅದನ್ನು ಅಪಹರಿಸಲು ಬಯಸಿದ ದುರ್ಜಯನಿಗೂ ಮಣಿಯಿಂದ ಉದಿಸಿದ ಸುಪ್ರಭಾದಿಗಳಾದ 15 ಜನ ಮಹಾವೀರರಿಗೂ ನಡೆದ ಘೋರ ಯುದ್ಧ, ಗೌರಮುಖನಿಂದ ಸ್ಮೃತನಾದ ಹರಿಯು ತನ್ನ ಚಕ್ರದಿಂದ ದುರ್ಜಯಾದಿಗಳನ್ನು ನಿಮಿಷ ಮಾತ್ರದಲ್ಲಿ ಸಂಹರಿಸಿ ಆ ವನಕ್ಕೆ ನೈಮಿಷಾರಣ್ಯವೆಂಬ ಹೆಸರಿತ್ತುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಗೌರಮುಖ ಮುನಿಯು ಹೇಳುತ್ತಾನೆ, ಬ್ರಾಹ್ಮಣನು ತೆಗೆದುಕೊಳ್ಳತಕ್ಕವನು, ರಾಜನು ಕೊಡತಕ್ಕವನು. ನೀನು ರಾಜನಾಗಿದ್ದು ಬಡವನಂತೆ ಹೇಗೆ ಬೇಡುವೆ ಎಂದು ಹೀಗೆ ದುರಾಚಾರನಾದ ಆ ದುರ್ಜಯ ರಾಜನಿಗೆ ನೀನೇ ಹೋಗಿ ಹೇಳು. ದುರ್ನಡತೆಯುಳ್ಳ ಅವನೆಡೆಗೆ ಬೇಗನೆ ಹೋಗು, ಲೋಕವು ನಿನ್ನನ್ನು ಮೀರದಿರಲಿ. ಹೀಗೆ ಹೇಳಿಸಿಕೊಂಡ ಆ ದೂತನು ರಾಜನ ಬಳಿಗೆ ಹೋಗಿ ಬ್ರಾಹ್ಮಣನು ಹೇಳಿದುದೆಲ್ಲವನ್ನೂ ಅವನಿಗೆ ತಿಳಿಸಿದನು. ಬಳಿಕ ಬ್ರಾಹ್ಮಣನ ಮಾತನ್ನು ಕೇಳಿ ಸಿಟ್ಟುಗೊಂಡ ದುರ್ಜಯನು ನೀಲನೆಂಬ ಹೆಸರುಳ್ಳ ಸಾಮಂತ ರಾಜನನ್ನು ಕುರಿತು ಹೇಳಿದನು, ಹೋಗು, ತಡಮಾಡಬೇಡ. ನೀನು ಸ್ವೇಚ್ಛೆಯಿಂದ ಬ್ರಾಹ್ಮಣನ ಮಣಿಯನ್ನು ತೆಗೆದುಕೊಂಡು ಬೇಗನೆ ಬಾ. ಹೀಗೆ ಹೇಳಿಸಿಕೊಂಡ ಆ ನೀಲನು ಆಗ ಹೆಚ್ಚು ದಂಡಿನಿಂದ ಕೂಡಿದವನಾಗಿ ಕಾಡಿನಲ್ಲಿದ್ದ ಆ ಬ್ರಾಹ್ಮಣನ ಆಶ್ರಮದೆಡೆಗೆ ಹೋದನು. ಅಲ್ಲಿ ಅಗ್ನಿಹೋತ್ರ ಶಾಲೆಯಲ್ಲಿಟ್ಟಿದ್ದ ಆ ಮಣಿಯನ್ನು ನೋಡಿ ನೀಲನು ರಥದಿಂದ ಭೂಮಿಗೆ ಇಳಿದನು.
ಅತಿ ಭಯಂಕರನಾದ ಆ ನೀಲನು ಕ್ರೂರ ಬುದ್ಧಿಯಿಂದ ಅಲ್ಲಿಳಿಯಲು ಆ ಮಣಿಯಿಂದ ಆಯುಧ ಪಾಣಿಗಳು ಹೊರಹೊರಟರು. ತೇರು, ಬಾವುಟ, ಕುದುರೆ, ಗುರಾಣಿ, ಕತ್ತಿ, ಬಿಲ್ಲು, ಬತ್ತಳಿಕೆಗಳಿಂದ ಕೂಡಿದ ಅತಿಬಲರೂ ಪರಮ ದುರ್ಜಯರೂ ಆದ ಲೆಕ್ಕವಿಲ್ಲದಷ್ಟು ಜನ ಯೋಧರು ಆ ಮಣಿಯನ್ನು ಭೇದಿಸಿಕೊಂಡು ಹೊರಹೊರಟರು. ಅವರಲ್ಲಿ 15 ಮಂದಿ ಮಹಾಶೂರರಾದ ನಾಯಕರು ಸಿದ್ಧರಾಗಿದ್ದರು. ಮಹಾಭಾಗೆ, ಅವರ ಹೆಸರನ್ನು ಹೇಳುತ್ತೇನೆ ಕೇಳು. ಸುಪ್ರಭ, ದೀಪ್ತತೇಜ, ಸುರಶ್ಮಿ, ಶುಭದರ್ಶನ, ಸುಕಾಂತಿ, ಸುಂದರ, ಸುಂದ, ಸುದ್ಯುಮ್ನ, ಸುಮನ, ಶುಭ, ಸುಶೀಲ, ಸುಖದ, ಶಂಭು, ಸುಧಾಂತ, ಸೋಮ ಎಂಬ ಈ 15 ಜನರು ಮಣಿಯಿಂದುದಿಸಿದ ನಾಯಕರೆನಿಸಿಕೊಳ್ಳುವರು. ಅವರು ಹೆಚ್ಚು ದಂಡಿನಿಂದ ಕೂಡಿದ್ದ ವಿರೋಚನನನ್ನು ನೋಡಿ ಆಯುಧಗಳನ್ನು ಹಿಡಿದು ಉಲ್ಲಾಸವುಳ್ಳವರಾಗಿ ಯುದ್ಧವನ್ನು ಮಾಡಿದರು. ಚಿನ್ನದಂತೆ ಹೊಳೆಯುವ ಅವರ ಬಿಲ್ಲುಗಳು ಒಳ್ಳೆಯ ಚಿನ್ನದ ಗರಿಗಳಿಂದೊಪ್ಪುವ ಬಾಣಗಳನ್ನು ಸುರಿಸುತ್ತಾ ಇದ್ದವು. ಭಯಂಕರವಾದ ಕತ್ತಿಗಳು, ಅತ್ಯುತ್ತಮವಾದ ಭುಷುಂಡಿ ಶೂಲಗಳು ವೇಗದಿಂದ ಬೀಳುತ್ತಿದ್ದವು. ತೇರು ಪ್ರತಿಪಕ್ಷದ ತೇರನ್ನು, ಆನೆಯು ಆನೆಯನ್ನು, ಕುದುರೆಯು ಕುದುರೆಯನ್ನು, ಅತಿ ಪರಾಕ್ರಮಿಯಾದ ಕಾಲಾಳು ಮೇಲಾದ ಕಾಲಾಳನ್ನು ಎದುರಿಸಿ ನಿಂತು ಯುದ್ಧ ಮಾಡಿತು. ಹಾಗೆಯೇ ಆ ಯುದ್ಧದಲ್ಲಿ ಕೆಲವು ಕದನಗಳು ನಡೆದವು. ಶೂರರು ಎದುರುಗಡೆಯವರನ್ನು ಬೆದರಿಸುತ್ತಾ ಮುಂದುವರಿಯುತ್ತಿದ್ದರು. ಸಾಧು ಮಾರ್ಗವನ್ನು ತ್ಯಜಿಸಿ ರಕ್ತ ಪ್ರವಾಹಕ್ಕೆ ಕಾರಣವಾದ ಭಯಂಕರವಾದ ಘೋರ ಯುದ್ಧವಾಯಿತು. ಹಾಗೆ ಆದ ಆ ತುಮಲ ಯುದ್ಧದಲ್ಲಿ ಆ ದುರ್ಜಯರಾಜನ ಮಂತ್ರಿಯು ಏಟು ತಿಂದು ಮೂರ್ಛೆಗೊಂಡು ಎಲ್ಲ ಅನುಚರ ಸೈನಿಕರೊಡನೆ ಕಾಲನ ಮನೆಯನ್ನು ಸೇರಿದನು. ಮಂತ್ರಿಯು ಸಾಯಲು ದುರ್ಜಯ ರಾಜನೇ ತನ್ನ ಸೇನೆಯೊಡನೆ ಕುದುರೆಯನ್ನು ಹೂಡಿ ಸಿದ್ಧವಾದ ರಥದಲ್ಲಿ ಅಲ್ಲಿಗೆ ಬಂದನು. ಪ್ರತಾಪಶಾಲಿಯಾದ ಅವನು ಬಹು ಕಠಿಣವಾಗಿ ಮಣಿಯಿಂದ ಉದಿಸಿದ ಆ ನಾಯಕರೊಡನೆ ಯುದ್ಧ ಮಾಡಿದನು. ಆಗ ಅಲ್ಲಿ ಆ ರಾಜನ ಮಹಾಯುದ್ಧವು ಪ್ರಕಾಶವಾಯಿತು.
ಬಳಿಕ ಹೇತೃ ಪ್ರಹೇತೃಗಳು ಶೂರನಾದ ತಮ್ಮ ಅಳಿಯನು ಯುದ್ಧದಲ್ಲಿ ಹೋರಾಡುತ್ತಿರುವುದನ್ನು ಕೇಳಿ ತಮ್ಮ ಸೈನ್ಯವನ್ನು ಅಲ್ಲಿಗೆ ತಂದರು. ಧರೆ, ಆ ಸೈನ್ಯದಲ್ಲಿ ಇದ್ದ ರಾಕ್ಷಸ ವೀರರನ್ನು ಹೇಳುತ್ತೇನೆ ಕೇಳು. ಪ್ರಘಸ, ವಿಘಸ, ಸಂಘಸ, ಅಶನಿಪ್ರಭ, ವಿದ್ಯುತ್ಪ್ರಭ, ಸುಘೋಷ, ಭಯಂಕರನಾದ ಉನ್ಮತ್ತಾಕ್ಷ, ಅಗ್ನಿದತ್ತ, ವಾಯು, ಬಾಹು, ಶಕ್ರ, ಪ್ರತರ್ಧನ, ವಿರೋಧ, ಭೀಮಕರ್ಮ, ವಿಪ್ರಚಿತ್ತಿ. ಈ 15 ಜನ ಶ್ರೇಷ್ಠರಾದ ರಾಕ್ಷಸರಲ್ಲಿ ಒಬ್ಬೊಬ್ಬನು ಬೇರೆ ಬೇರೆ ಉತ್ತಮವಾದ ಆಯುಧವುಳ್ಳವನೂ ಅಕ್ಷೌಹಿಣೀ ಸಂಖ್ಯೆಯ ಸೇನೆಯಿಂದ ಕೂಡಿದವನೂ ಆಗಿದ್ದನು. ದುರಾತ್ಮನಾದ ದುರ್ಜಯನ ಆ ಪ್ರಧಾನಿಗಳು ತಮ್ಮ ಮಹಾಸೈನ್ಯದಿಂದ ಕೂಡಿದವರಾಗಿ ಮಣಿಜ ನಾಯಕರೊಡನೆ ಯುದ್ಧ ಮಾಡಿದರು. ದೀಪ್ತತೇಜನು 3 ಬಾಣಗಳಿಂದ ಆ ವಿಗಸನನನ್ನು ಹೊಡೆದನು. ಆ ಸುರಶ್ಮಿಯು 10 ಅಂಬುಗಳಿಂದ ಸಂಘನನ್ನು ಹೊಡೆದನು. ಶುಭದರ್ಶನನು ಅಶನಿಪ್ರಭನನ್ನು 5 ಬಾಣಗಳಿಂದ ಹೊಡೆದನು. ವಿದ್ಯುತ್ಪ್ರಭನನ್ನು ಸುಕಾಂತಿಯು, ಸುಘೋಷನನ್ನು ಸುಂದರನು ಹೊಡೆದರು. ಸುಂದನು ಉನ್ಮತ್ತಾಕ್ಷನನ್ನು 5 ಬಾಣಗಳಿಂದ ಹೊಡೆದುದಲ್ಲದೆ ಅವನ ಬಿಲ್ಲನ್ನು ಹರಿತವಾದ ಬಾಣದಿಂದ ಕತ್ತರಿಸಿದನು. ಸುಮನನು ಅಗ್ನಿದಂಷ್ಟ್ರನನ್ನು, ಸುವೇದನು ಅಗ್ನಿತೇಜನನ್ನು, ಸುನಲನು ಬಾಹು ಶಕ್ರರನ್ನು, ಸುಖದನು ಪ್ರತರ್ಧನನನ್ನು ಹೊಡೆದರು. ಹೀಗೆ ಪರಸ್ಪರ ಅಸ್ತ್ರಕುಶಲತೆಯಿಂದ ಚೆನ್ನಾಗಿ ಯುದ್ಧ ಮಾಡಿ ಮಣಿಯಿಂದುದಿಸಿದವರು ಅನುಕ್ರಮವಾಗಿ ಆ ರಾಕ್ಷಸರನ್ನು ಕೊಂದರು. ಅವರ ಆ ಯುದ್ಧವು ಅತಿ ಘೋರವಾಗಿ ಹೆಚ್ಚುತ್ತಿರುವಾಗ ದರ್ಬೆ, ಸಮಿತ್ತು ಮುಂತಾದುವನ್ನು ತೆಗೆದುಕೊಂಡು ಗೌರಮುಖನು ಅಲ್ಲಿಗೆ ಬಂದನು. ಅತ್ಯಾಶ್ಚರ್ಯಕರವೂ ಭಯಂಕರವೂ ಆದ ಆ ಯುದ್ಧವನ್ನು ಹೆಚ್ಚಾದ ದಂಡಿನಿಂದ ಒಡಗೂಡಿರುವ ಆ ದುರ್ಜಯನನ್ನು ನೋಡಿ ಚಿಂತೆಯಿಂದ ಕೂಡಿದ ಮಾನಸವುಳ್ಳವನಾದ ಆ ಮುನಿಯು ಬಾಗಿಲಲ್ಲೇ ಕುಳಿತು ಆಲೋಚಿಸಿ ಅದು ಮಣಿಗೋಸ್ಕರವಾದುದೆಂದು ತಿಳಿದು ದೇವೇಶನಾದ ಹರಿಯನ್ನು ಸ್ಮರಿಸಿದನು.
ಪೀತಾಂಬರಧಾರಿಯೂ ಗರುಡವಾಹನನೂ ಆದ ಆ ದೇವನು ತಾನೇ ಎದುರಿಗೆ ಬಂದು, ಇಲ್ಲಿ ನಿನಗೆ ನಾನು ಮಾಡಬೇಕಾದುದೇನು ಎಂದನು. ಆ ಋಷಿಯು ಕೈ ಮುಗಿದುಕೊಂಡು ಆ ಪುರುಷೋತ್ತಮನನ್ನು ಕುರಿತು, ಸೈನ್ಯದಿಂದೊಡಗೂಡಿದ ಪಾಪಿಯಾದ ಈ ದುರ್ಜಯನನ್ನು ಕೊಲ್ಲು ಎಂದು ಬಿನ್ನವಿಸಿದನು. ಹೀಗೆ ಆ ಹರಿಯು ಅಗ್ನಿಯಂತಿರುವ ಚಕ್ರವನ್ನು ಆಗ ಅವನ ಮೇಲೆ ಬಿಟ್ಟನು. ಅದು ರಾಕ್ಷಸರೊಡನೆ ದುರ್ಜಯನನ್ನು ಅವನ ಸೈನ್ಯವನ್ನು ತನ್ನ ಶಕ್ತಿಯಿಂದ ನಿಮಿಷ ಮಾತ್ರದಲ್ಲಿ ಪೂರ್ತಿಯಾಗಿ ಸುಟ್ಟು ಬೂದಿ ಮಾಡಿತು. ಆ ದೇವನು ಹಾಗೆ ಮಾಡಿ ಬಳಿಕ ಗೌರಮುಖನನ್ನು ಕುರಿತು ಹೇಳಿದನು, ಈ ಅರಣ್ಯದಲ್ಲಿ ರಾಕ್ಷಸರ ಪಡೆಯು ನಿಮಿಷ ಮಾತ್ರದಲ್ಲಿ ಕೊಲೆಗೊಂಡಿತು. ಆದುದರಿಂದ ಇದು ನೈಮಿಷಾರಣ್ಯವೆಂದು ಹೆಸರುಳ್ಳದ್ದಾಗಿ ಬ್ರಾಹ್ಮಣರಿಗೆ ವಸತಿಯಾಗುವುದು. ಈ ಅರಣ್ಯದಲ್ಲಿ ಯಜ್ಞಪುರುಷನೆಂಬ ಹೆಸರಿನಿಂದ ನನ್ನನ್ನು ಯಾವಾಗಲೂ ಪೂಜಿಸಬೇಕು. ಮಣಿಯಿಂದುದಿಸಿದ ಈ 15 ಜನ ನಾಯಕರು ಕೃತಯುಗದಲ್ಲಿ ರಾಜರಾಗುವರು. ಹೀಗೆ ಹೇಳಿ ಬಳಿಕ ದೇವೇಶ್ವರನು ಮಾಯವಾದನು. ಬ್ರಾಹ್ಮಣನು ಪರಮ ಸಂತೋಷದಿಂದ ಕೂಡಿದವನಾಗಿ ತನ್ನ ಆಶ್ರಮದಲ್ಲಿ ನಿಂತನು. ಇತಿ ಶ್ರೀ ವರಾಹಪುರಾಣೆ ಆದಿಕೃತ ವೃತ್ತಾಂತೆ ಸೃಷ್ಟಿವರ್ಣನೆ ದುರ್ಜಯ ಚರಿತಂ ನಾಮ ಏಕಾದಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 12ನೆಯ ಅಧ್ಯಾಯವಾದ ದುರ್ಜಯನ ಮರಣವಾರ್ತೆಯನ್ನು ಕೇಳಿದ ಸುಪ್ರತೀಕ ರಾಜನು ದುಃಖಿಸಿ ಬಳಿಕ ತತ್ವಬುದ್ಧಿಯಿಂದ ಚಿತ್ರಕೂಟ ಪರ್ವತಕ್ಕೆ ಹೋಗಿ ಶ್ರೀರಾಮನನ್ನು ಸ್ತುತಿಸಿ ಅವನಲ್ಲಿ ಐಕ್ಯನಾದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.